ಏ ದುಂಡಿ ದುಂಡಿ, ಏ ಹೇಳ, ಏನಾರ ಮಾಡ್ಯಾಳ ಊಟಕ್ಕೆ ಹೇಳ.
ಏ ಕರಿ ಮುದೋಡ್ಯ, ಎಷ್ಟಂತ ಹೇಳೋದ್ ನಿನಗೆ? ಒಂದಿಟ್ ಮಕ್ಕೊಂದ್ರ ಮಕ್ಕಳು ಬಿಡುದಲ್ಲ. ಎದ್ದು ಹೋಗ್ರಿ ಅದ.
ಎಲ್ಲಿ ಹೋಗೋದತ್ತೆ?
ಮಕ್
ಒಂದಿಟ್ಟು ಊಟಕ್ಕೆ ಹಾಕಿ ಕೊಡ್ಬಾ, ನಾ ತಿಂದು ಹೊರಗೆ ಹೋಗ್ಕಣ ಕಡೆ.
ಅಲ್ಲ, ಮಕ್ಕಳು ಬರ್ತಾರ, ಅವ್ರು ಬಂದು ಕಾಡ್ತಾರ, ನೀನು ಬರ್ತಿ ಹಿಂಗ ಕಾಡ್ತಿ.
ಹೇಳ ಹೇಳು.
ಏ ನನ್ನ ಕೈಲಿ ಆಗಂಗಿಲ್ಲ, ಎದ್ದು ಹೋಗಿಲ್ಲ ಅದ. ಏನ್ ಹಚ್ಚಿದೀನಿ ಅಂದ ಎಟ್ಟರ ಹಚ್ತಿ ಅದ.
ಆ ಜೋಗ್ಯಾ ಸುಳಿ ಮಗ ಹಾಕಿ ಕೊಡ್ಬೇಡ, ನನಗ್ ಹಾಕಿ ಕೊಡಿ ಈಗ ಊಟಕ್ಕೆ ಏನಾರ ಮಾಡಿ.
ನಿನಗೂ ಹಾಕಿ ಕೊಡಂಗಿಲ್ಲ, ಅವ್ರಿಗೆ ಹಾಕಿ ಕೊಡಂಗಿಲ್ಲ. ನಾ ಮಕ್ಕಳು ಹಾಕಿದ ಈಗ ಸುಮ್ಮನೆ ಎದ್ದು ಹೋಗ್ರಿಲ್ಲ ಅದ.
ಇಲ್ಲಿ ನೋಡಿಲ್ಲ ದುಂಡಿ, ನನ್ ತಲಿ ಕೆಡ್ಸಾಕ ಕೆಡಿಸ್ಬೇಡ, ಹೇಳ ಸುಮ್ನ.
ಏ ಕರಿ ಬಾವ, ಎದ್ದು ಹೋಗಿಲ್ಲ ಅದ.
ಹರ್ಯಾಂದ ಚಾನು ಇಲ್ಲ, ನಾಷ್ಟಾನು ಇಲ್ಲ. ಏ ದುಂಡಿ ಹೇಳ, ನಾಟ ಊರಾಗ ಹೋಗಿ ಬರ್ತಾನ. ಅವಂಗ ಕಲ್ಲಾಪ ಹೇಳೇನಿ, ಈಗ ನಮ್ಮ ಜೋಗ್ಯಾ ಸುಳಿ ಮಗಗ ಒಂದ್ ಹೆಣ್ಣು ನೋಡತ್ ಹೇಳೇನಿ. ಅವ ಏನೋ ನೋಡ್ತಾನೋ ಏನೋ ಹೇಳ್ತಂದಿರತ್ತಾನ ಮುಂದ. ಅಟ್ ಅವ್ ಏನ್ ಅಂತಾನೋ ಏನಿಲ್ಲ ಕೇಳ್ಕೊಂಡ್ ಬರ್ತಾನ. ಅಟ್ ಅಡಿಗೆ ಮಾಡಿ ಇಡ.
ಊರಾಗ್ರ ಹೋಗು, ಎಲ್ಲಾರ ಹೋಗು, ಸುಡ್ಗಾಡ್ಕಾದ್ರ ಹೋಗ. ನಾ ಅಡಿಗೆ ಮಾಡಂಗಿಲ್ಲ, ನೆಬಸ್ಬ್ಯಾಡ್ ನೀ.
ಚಲೋ ಐತಣ ಅವನು, ಯಾರಿಗೆ ಹೇಳೋದು ಯಾರಿಗೆ ಬಿಡೋದು. ಏನ್ ಬಿಸಿಲಪ್ಪ, ಅರವತ್ತೊಂಬತ್ತು ಆಗಿರಂಗಲ್ಲ, ನೋಡ್ ಕುಂಡ್ ಉರಿ ಹೆಂಗ್ ಬಿಸಿಲು ಬೀಳ್ತತಿ. ಸಾಕಾತಲ್ಪ ಅವ್ನು ಅವ್ನ ಹಾಗೆ. ಅಕ್ಕಿಗೇರಿ ಅನ್ನೋದು ಏನೈತಿ, ಒಬ್ಬಕ್ಕೇನ ಮಾಡೋದು ಮಟ್ಟೋದು. ನೀವು ನಮ್ಮ ಗುಂಡ್ಯಾ ಅಂದ್ರು ಒಂದ್ ಅಗದ ಮಾಡಂಗಲ್ಲ, ಬಗ್ಸಿ ಮಾಡಂಗಲ್ಲ.
ಯಮುನಪ್ಪ ಬೇಲಿ ಹೋಗ್ಯಾನೋ ಯಾಂಬಲ, ಏನು ಭೇಟಿನೂ ಆಗವಲ್ಲ ಏನು. ಏ ಒಬ್ಬ ಕೂತ್ ಏನು ಬ್ಯಾಸರ ಬರಾಕ್ತೈತಪ್ಪ ಒಬ್ಬ. ಇರ್ತಿದ ಹೊತ್ತು ಗಳಿತಿದ್ವಿ ಹೆಂಗಾರ ಮಾಡಿ. ಎಲ್ಲಿ ಹೋಗ್ಯಾನೋ ಯಾಂಬಲ.
ಏ ಕಲ್ಲಪ್ಪ, ಏನು ಮಾರ ಹೇಳುದೊಂದ ಮಾಡೋದೊಂದ ಮಾಡ್ತಿ.
ಏ ಬಾರೋ ಯಮನಪ್ಪ, ಒಟ್ಟ ಭೇಟಿಯಾಗಿಲ್ಲ, ಬಾ ಬಾ. ಏನು ಮಳ್ಳ ಎತ್ತರ ತಿರ್ಗಾಡ್ಕೊತ ಹೋಗಿಲ್ಲ, ಬಾ ಬಾ.
ಏನಾತ ಕಲ್ಲಪ್ಪ, ಎರಡು ದಿವಸ ಏನಿ ಕಾಣಲಿಲ್ಲ.
ಏ ಬಾರೋ ಮರ, ಕುಂಡ್ರ ಬಾ. ಏನು ಒಟ್ಟ ಇಲ್ಲಿ ಕಾಟಿ ಕೂತ್ ನನಗೆ ಬ್ಯಾಸರ ಆಗೈತಿ.
ಓ ಮಾರಾಯ, ಏನ್ ತೋಗದಪ್ಪ?
ಹೇಳಪ್ಪ ಯಮನಪ್ಪ, ಏನೇನು ಸಮಾಚಾರ?
ಏನಿಲ್ಲ ಓ ಕಲ್ಲಪ್ಪ, ನಿಂದ ಹವಾ ಆಯ್ತಾಳ.
ಎಲ್ಲಿ ಹವಾ ಒಂದ್ ಬಿಡಿ ಐತನತ್ತ.
ಹ್ಮ್ ಬಿಡಿನ ಇಲ್ಲ ಓ ಮಾರಾಯ, ನೂನ್ ಹಡ್ಡಿ
ಏ ನೀ ಬಿಡಿ ತರ್ತಾನ, ಇಲ್ಲೇ ಒಂದ್ ಬಿಡಿ ಸೇರಿ ಹೋಗ್ಬೇಕಂತ ನಾ ಕೂತಾನೆ. ಮತ್ತೇನು ನೀ ಬಿಡಿ ಇಲ್ಲ ಹಂಗ ಬಂದ?
ಇಲ್ಲ, ಬಿಡಿ ಇಲ್ಲ ಯಾವು.
ಯಾವನಾರ ಹುಡುಗನಾರ ಹೋದ್ರು ಅಲ್ಲಿ ಅಂಗಡಿ ಕಳ್ಸನು.
ಯಾವ್ದಾರ ಒಂದು ಜಾಡ್ ಕಟ್ಟರ್ ತರ್ಸೋಪ, ಟೈಮ್ ಪಾಸ್ ಆಗೋತ.
ಏ ತಂಗಿ ಬಾಯ್ಲೆ ಬಾಯ್ಲೆ ತಂಗಿ, ಅಲ್ಲಿ ನನ್ನ ಹೆಸರು ಹೇಳ. ಅಲ್ಲಿ ಗಂಗಯ್ಯ ಅಂಗಡಿಯಾಗ ನನ್ನ ಹೆಸರು ಹೇಳು, ಯಮನಪ್ಪ ಒಂದ್ ಕಟ್ ಬಿಡಿ ಒಂದ್ ಕಡ್ಡಿ ಲಿಪಿ ಕೊಡೋಣ ಅಂತ ಹೇಳ. ನನ್ನ ಹೆಸರು ಹೇಳು, ಇಸ್ಕೊಂಬರಕ್ ಹೋಗ, ಲಗುಟ್ ಹೋಗ್ ತಂಗಿ.
ಹೋಗ್ತಂಗಿ ಯಮಣಪ್ಪ, ಈ ಬಿಡಿಕೆ ಸೇದು ಚಟ ಒಂದ್ ಭಾಳ ಕೆಟ್ಟ ನೋಡಪ್ಪ.
ಏ ಆತು?
ಈ ಬಿಡಿ ಇರ್ಲಿಕ್ಕ ಒಟ್ಟ ತೆಲಿಗೆ ಅವ ಅಂತೈತಿ ನೋಡು, ಒಟ್ಟ ಟೈಮ್ ಪಾಸ್ ಆಗಲ್ಲ, ಕೂತ್ರ ಕುತ್ತಾನಾಗಲ್ಲ.
ಹೌದು, ಚೆನ್ನಾಗ್ತಾಳ ಗಪ್ ಚೆನ್ನಾಗ್ತಾಳ ದಾಂದ ಗಪ್ಪ ತಂಗಿ. ತೊಂಬ ತಂಗಿ, ನೀ ಏನಾರು ತಿನ್ಬೇಕಲ್ಲ ತಂಗಿ, ನೀನು ಏನಾರ ಒಂದ್ ಹನ್ನೆರಡು ರೂಪಾಯಿ ತಿನ್ನ, ತಿಂದು ಹೋಗ ಹೋಗ. ಏ ಈ ನಮನಿ ಕೆಂಪ್ತಿ ಮಾತ್ ಬಿಡಿನ ಸೇದದ್ ಬಿಡಂಗಿಲ್ಲ.
ಕೆಮ್ಮ ಐತು, ಆದ್ರೂ ಅವ್ನು ಅವನ ಹಡ್ಡಿ ಚಟ ಕೇಳಂಗಿಲ್ಲ.
ಏ ಬಿಡು, ಏನು ಬಿಡಿ ಸೇದದ ಬಿಡ್ ನೀ.
ಏನ್ ಮಾಡವ,
ಏನು ಈ ನಮನಿ ಕೆಂಪ್ತಿ ಮಾತ್ ಬಿಡಿ ಬೇಕತ್ತಿ ಗಂಟ
ಬಿಡಿ ಇಲ್ದ ಜೀವನಾನ ಇಲ್ಲೋ.
ಜೀವನ ಅಲ್ಲಂದ್ರ ಮ್ಯಾಗ ಹೋಗತ್ ನೋಡಮ್ ಜೀವನ.
ಹತ್ತಿಗೆ ರಾಕ್ ಇದ್ದಿದ್ದಿಲ್ಲ, ನಾನು ಹೆಂಡ್ತಿ ದುಂಡಿದ. ಅಯ್ಯೋ
ಏನಾತು?
ಮೊನ್ನೆ ಎರಡು ಸಾವಿರ ರೂಪಾಯಿ ಬಂದಿದ್ದಳ, ಅವ ಖರ್ಚದು ಒಂದ್ ಎರಡು ಮೂರು ದಿವಸ ಬಿಡದ ಕಂಡ ತಂದು ತಿಂದೆವು. ಏನು ಯಮಣಪ್ಪ, ನಮ್ಮ ಹುಡುಗಗೊಂದು ಹೆಣ್ಣು ನೋಡ್ಬೇಕು ಏನಾರಿ ಮಾಡಿ.
ನೋಡು ನೋಡುವಪ್ಪ, ಕಲ್ಯಾಣ ಕಾರ್ಯ ಮಾಡೋದೈತಿ ಮಾಡುನು. ಅದಕ್ಕೆ ಯಾಕೆ
ಏ ಮಾಡುನು ಮಾಡುನ ಅಂತ ಹೇಳಿ ಹೇಳ್ತಿಪ್ಪ, ವರ್ಷ ಆತ್ ಹೇಳಾಕತ್ತೀನಿ. ಆ ಮೊನ್ನೆ ಯಾವ್ದೋ ಒಂದು ಐತೆ ಅಂದಿದ್ಲೆ ಬಿಜ್ಜರ್ಗಿಗೆ, ಏನಾತು
ಆಯ್ತು ಹೋಗ್ಬೇಕಲ್ಲ ನೀವು.
ನೋಡಿ ಏನಾರ ಮಾತಾಡಿ ಹೇಳು ಪಾಟ
ಫೋನ್ ಹಚ್ಚಿ ಕೇಳ್ಕೊತನವ್ರ, ನಾವು ಹೋಗೋಣ ಒಂದ್ ದೋಸ
ಕೇಳು ಮಾರ ನೋಡ.
ಫೋನ್ ಹಚ್ಚಿ ಕೇಳ್ತಾನ. ಮಾನ್ಯ ಅವರು ವಾರ ಹಿಡ್ದಾರ ಅಂದ್ರು, ವಾರ ದಿವಸದಿಂದ ಅದಕ್ಕೆ ಬರಬೇಡ ಅಂತ ಹೇಳಿದ್ರ ಅವ್ರು ನಮಗ.
ಹ್ಮ್
ಅದಕ್ಕಾಗಿ ಫೋನ್ ಹಚ್ಚಿ ಹೇಳ್ತಾನ, ವಾರದು ಮುಗ್ದಿರ್ಬೇಕು ಅವ್ರಿಗೆ, ಕೇಳಿ ಹೋಗೋಣ.
ಅಲ್ಲಿ ಪಾದಟ ಆ ಥರ ನನ್ನ ತಲೆ ಮೇಲೆ ಭಾರ ಇಳಿತೈತಿ ನೋಡು ಒಟ್ಟು.
ಅವ್ನು ಮಾಡಿ ನೋಡ, ಅದಕ್ಕೆ ಯಾಕೆ ಚಿಂತೆ ಮಾಡಕ್ತೇವ?
ನಮ್ಮ ಅಪ್ಪ ಒಬ್ಬ ಎಲ್ಲಿಗಾನ ಆಂಬಲ್ಲ ಇಲ್ಲೇ ಕೂತೈತೋ ನಾನು ಹುಲಿ, ಇಲ್ಲೇ ಕೂತೈತೋ.
ಏ ಕಲ್ಲಪ್ಪ, ಇವ್ ನಿನ್ನ ಮಗ ಅಲ್ಲನು?
ಹ್ಞೂನೋಪ, ಇವನ ನನ್ನ ಮಗ ಗುಂಡ್ಯಾ, ದೊಡ್ಡ ಹೆಣ್ಣು ಗುಂಡ್ಯಾ.
ಏ ಕಲ್ಲಪ್ಪ, ಹುಚ್ಚರ್ಗತ್ಲೆ ಅದಾನ ಇವಂಗ ಹೆಂಗ ಹೆಣ್ಣು ಕೊಡ್ತಾರೋ? ಯಾರು ಹೆಣ್ಣು ಕೊಡ್ತಾರ ಇವಂಗ? ಹೆಣ್ಣು ನೋಡತ್ತ ನೀ ಹೇಳ್ತಿ, ಇವಂಗ ಯಾರು ಹೆಣ್ಣು ಕೊಡ್ತಾರ? ಹುಚ್ಚರ್ಗತ್ಲೆ ಅದಾನ. ಹಾ
ಏ ಮಾರಾಯ, ಹಂಗದಾನ ಅಂತೇಳಿ ನನಗ ನಿನಗ ಅಟ್ಟ ಗೊತ್ತಿರ್ತೈತಿ. ಏನಾರ
ಅಲ್ಲೋ, ಈ ರೀತಿ ಮಾಡಾಕ್ತಾನ ಇವ್, ಇವಂಗ ಯಾರು ಹೆಣ್ಣು ಕೊಡ್ತಾರೋ? ಅಲ್ಲಿ ಹೋದ್ ತೋರ್ಸಾಕ್ ಹೋದ್ರು ಹಿಂಗ ಮಾಡವಲ್ಲ ಇವ.
ಈ ನಮನಿ ಮಾಡ್ತಾನಪ್ಪ ಸುಧಾಮ್ ಸುಳಿ ಮಗ ಇವ, ನನಗೆ ಸಾಕಾಗೈತಿ ಇವ್ನ ಸಲುವಾಗಿ.
ಹೆಂಗ್ ಮಾಡೋದು ಹೇಳಪ್ಪ?
ಹೆಂಗಾರಿ ಮಾಡಿ ಅವ್ನು ಅವ್ನ ಹಾಕಿ ಊಟಕ್ಕೆ ಮಾಡಂಗಲ್ಲ, ಏನ್ ಮಾಡಂಗಲ್ಲ. ಇವಂಗೂ ಊಟಕ್ಕೆ ಮಾಡಿ ಹಾಕ್ಬೇಕು, ನನಗೂ ಊಟಕ್ಕೆ ಮಾಡಿ ಹಾಕ್ಬೇಕು. ಈಗ ನೋಡ ಹರ್ಯಾಣದ ಊಟ ಇಲ್ದ ಬಂದ ನೋಡಾಕಿ ಗುಡ ಜಗಳಾಡಿ ಏನ್ ಮಾಡವ?
ಅಲ್ಲಿ ಪಡಸಲಿಯಾಗ ಒಂದ ಬಾಯಲ್ಲಿ ಹೆಣ್ಣು ಐತತ್ತ, ಆಕಿ ಮೂಕಿದಾಳತ್ತ, ಸ್ವಲ್ಪ ಹುಚ್ಚುಗತ್ತೆ ಅದಾಳತ್ತ, ಆಕೆನ ನೋಡ್ದಾಕತ್ ನೋಡಿ ಇವಂಗ.
ಹಾ ಯಾವ್ದಾರ ಒಂದ್ ಇರ್ಲಪ್ಪ, ಒಟ್ಟ ಸುಟ್ಕೊಂಡ್ ತಿನ್ನಂಗ ಮಾಡ್ಕೊಂಡ್ ತಿನ್ಲಿ, ವಾಟಿಗೆ ಹಾಕ್ಲಿ, ನಮ್ಗಟ್ ಅವಂಗಟ್ ಸಾಕು ಒಟ್ಟ.
ಹಂಗತ್ಯ ಮಾಡೋಣ ಹಂಗಾರ.
ಹಾ
ಏ ಅಪ್ಪ, ನನಗ್ ಮದ್ವೆ ಮಾಡ್ತೇವ ಇಲ್ಲ? ನಾನು ವಾರ್ಗಿ ಗ್ಯಾತ್ಯಾರ ಮದ್ವೆ ಆಗಿ ಆಗಿ ನೂರ ನಾಲ್ಕ ಹಡ್ದಾರ ಅಲ್ಲಿ ನೋಡಕ್ಕೆ ಬಾ, ತೋರಿಸ್ತೀನ ಅಲ್ಲಿ ನಿನಗ.
ಚಪ್ಪಲಿ ಬಡದ್ರ ಹಡಿಸಿ ಮಗನ ಓದ್ ಕಿಸಿಂದ ಅವ್ನು ಬರೀ ಹೆಂಗಸ್ರು ಗುಡ್ಡ ಅಡ್ಡಾಡ್ತಾನ ಮಗ. ಒಂದ್ ಮನ್ಯಾಗ ನೀರ್ ತುಂಬೋದ್ ಗೊತ್ತಿಲ್ಲ, ಕಸ ಹುಡುಗದ್ ಗೊತ್ತಿಲ್ಲ, ಏನಿಲ್ಲಪ್ಪ, ಬಾಳ ಸಾಕಾಗೈತಿ ಒಟ್ಟ.
ಏ ಏ ಅವ್ನು ಏನ್ ಮಾತಾಡಕ್ತಾನ ಗೊತ್ತ ನಿನಗೆ?
ಹಾ
ಅವ ಹಡಿಬೇಕತ್ತಾನ, ಓ ಇವಂಗ ಹೆಂಗ್ ಹೆಣ್ಣು ನೋಡುದು?
ಹಿಂಗ್ ಮಾಡ್ರಿ ಯಾರ್ ಹೆಣ್ ಕೊಡ್ತಾರೋ ಮರ, ನನ್ ಸಾಕಾಗೈತಿ ಒಟ್ಟ.
ಮತ್ತ ಹೆಣ್ಣು ಹುಡುಗ್ಯಾರ ಜೋಡಿ ತಿರ್ಗಾಡ್ತಾನಂದ್ರ ಅದು ಶಕಾನ ಅದ ಬರ್ತೈತ ನೋಡು ಅವಂಗ.
ಏನು
ಏ ಕಲ್ಲಪ್ಪ, ಚಲೋ ಹಡ್ದ ಹೇಳಪ್ಪ.
ಎಲ್ಲಾರ್ಗಿ ಮಕ್ಳು ಹುಡ್ತಾವ ಅಂತ ಹೇಳಿ ನನಗೂ ಒಬ್ಬ ಹುಟ್ಟಿದಪ್ಪ ಜೋಗ್ಯಾ ಸುಳಿ ಮಗ. ಇವ್ನು ಕೂಡ ಸಾಕಾಗೈತಿ ಮಾರಾಯ ನನಗ ಒಟ್ಟ. ದೊಡ್ಡ ಕದ್ದಿ ಹತ್ಕೊಂಡ್ ಕೂತತಿ ಇವಂಗ. ಇನ್ನು ಈ ಹೆಣ್ಣು ಯಾವಾಗ ಸಿಗೋದು?
ಯಪ್ಪ, ರಾತ್ರಿ ಮನ್ಕೊಳಾಗ ಅವ್ವ ನೀನು ಲೈಟ್ ಹಾರಿಸಿ ಯಾಕೆ ಮನ್ಕೋತೀರಿ?
ಏ ಅಡ್ಡಿ ಬಿಟ್ಟಿ ಹಡ್ಸಿ ಮಗನ, ಇಂತಾದ್ ಕೇಳೋದ್ ನೋಡ ಬರೀ ಅದನ್ನ. ಯಾನು ಇವನು ಶಾನೆ ಅನ್ನೋದು ಹುಚ್ಚು ಅನ್ನೋದು ನಾವು ನಿಮ್ದು ಒಟ್ಟ ತಿಳಿವತ್ತಪ್ಪ ನನಗ.
ಇರ್ಲಿ, ಅಲ್ಲೊಂದ್ ಮೂಗಿ ಹುಡುಗೈತಿ, ಹೆಂಗಾರ ಮಾಡಿ ಜೋಡಿ ಮಾಡಿ ಬಿಡುನು. ಒಟ್ಟ ತಲೆ ಕೆಡಿಸ್ಕೋಬೇಡ. ಏನ್ ಹೇಳ್ತಾನ?
ಮಾಡೋಣಪ್ಪ, ಏನಾರು ಮಾಡಿ ಅವ್ನು ಹಂಪ್ ಹರಿದ್ ಬಿಡ್ನು ಸುಳ್ ಮಗ.
ಯಪ್ಪ, ನಾನು ಲೈಟ್ ಹಾರಿಸ್ತೇನಲ್ಲ.
ಏ ಮಾರಾಯ, ನಿನ್ ಹೆಂಡತಿ ಬಂದಿಂದ ನಿನ್ಗೊಂದ್ ಜೋಡ ಆದಿಂದ ಆರ್ಸೆ ಕೇಳ ಲೈಟ್.
ಹಾ, ಮತ್ ಮದ್ವೆ ಮಾಡ್ ಮತ್ತ.
ಏ ಮದುವೆ ಮಾಡಿದಾಗ ಲೈಟ್ ಯಾಕೆ ಆರಿಸ್ತಾರೋ ಹುಚ್ಚು ಮಗ, ನಿನಗೇನ್ ಗೊತ್ತು?
ಎಲ್ಲಪ್ಪ, ನಿನ್ನ ಮಗ ಏನೇನ್ ಮಾತಾಡಕ್ತಾನ ಗೊತ್ತಾನ? ನಾ ನೀ ವಯಸ್ಸಾದ್ರು ಲೈಟ್ ಆರ್ಸದ್ ಬಿಡು ಅಲ್ಲನು. ಏನು ನಿನಗೂ ಏನು ಹೇಳುದ್ ನಿತ್ಲ?
ಏ ಬಿಡೋ ಮಾರ, ತಿಂಗಳದ ಮೂರ್ ಸಲ ನಾಲ್ಕ್ ಸಲ ಆಟ ಆರ್ಸಿರ್ತೀವ, ಅಟ್ಕ ನೋಡ ಹಡ್ಸಿ ಮಗ ಹಂಗ ಮಾಡ್ತಾನ.
ನೋಡ್ರಿ ಇಲ್ರಿ, ನಾ ಅಪ್ಪನ ಮಗಲ್ದಾಗ ಅವನ್ ಮಗಲ್ದಾಗ ಮನ್ಕೊಳಕತ್ನಿ ಅಂದ್ರ ನನ್ ತೆಗದು ಹೊರಗ್ ಮನಗಿಸಿ ಅವ್ರ ಬಾಗಲ ಹಿಕ್ಕೋತಾನ್ರಿ ನೀವು.
ಏ ಏನು ನೀನು ಆ ಹುಡುಗ ಹಂಗ ಹೇಳಾಕ್ತಾನ, ಮತ್ತ ಅವ ಹರಿದ ವಯಸ್ಸೈತಿ, ಮತ್ತ ಅವ ಯಾಕೆ ಕೇಳ್ತಾನೋ?
ನನಗೂ ಮದ್ವೆ ಮಾಡಲ್ಲಿ. ಹಾ
ಹ್ಞೂ ಚಲೋ ಐತಲಪ್ಪ. ಏನ್ ತಿಂಗಳ ದಿನ ಲೈಟ್ ಆರ್ಸಲ್ಲ ಮಾರಾಯ, ತಿಂಗಳದಾಗ ಮೂರ್ ಸಲ ಲೈಟ್ ಆರ್ಸಿರ್ತೀವಿ, ಏನ್ ಕಾಣ್ತಾನ ಹಡ್ಸಿ ಮಗ.
ಏ ನಿನಗೂ ಹೇಳುದ್ ನಿತ್ತಳಪ್ಪ.
ಏ ಗುಂಡ್ಯಾ, ಹೆಣ್ಗುಂಡ್ಯಾ, ಯಮನಪ್ಪ ಪಡ್ಸಲ್ಗ್ಯಾಗ ಒಂದ್ ಹೆಣ್ಣು ಐತೆ ಅಂದಾನ, ಹೋಗಿ ನೋಡಿ ಬರೋಣತ್ತ. ನೋಡ್ ಮಳ್ತಾನ ಮಾಡಬೇಡ, ಹೆಣ್ಣು ನೋಡಕ್ ಹೋದಲ್ಲದು.
ಹಾ ಹಾ
ನಮ್ಗ ಅರಿಬಿ ಗಿರಿಬಿ ಹಾಕುವಾಟ್ ನಡಿ ಹೋಗುಣು.
ಯಪ್ಪ, ಅರ್ಬಿ ಏನೇನ್ ಹಾಕೋಲ್ಲಿ?
ಆ ಏ ಮಳ ಸುಳಿ ಮಗನ, ಗಾಗ್ರಿ ಜಂಪರ್ ಹಾಕೋಗ, ಏನ್ ತಲೆ ಹಾಕತ್ತಿದ್ವು ಪ್ಯಾಂಟ್ ಅಂಗಿ ಹಾಕೋಗ ಹೋಗುಣ.
ಅರ್ಬಿ ಏನೇನ್ ಹಾಕೋಲ್ಲಿ? ಆ ಹಾಕೋತನಾಳ.
ಸುಧಾರ್ ಸುಳಿ ಮಗನ ಹೋದ. ನಮ್ಮಪ್ಪ ಹಂಗಾರಿ ಮಾಡಪ್ಪ, ನೋಡಿದ್ಲ ನನ್ನ ಪರಿಸ್ಥಿತಿ ಭಾಳ ಗೊತ್ತೈತಿ.
ಹಾ ಹೇಳಪ್ಪ. ಎಲ್ಲ ಸುದ್ದಿ ಮಾಡ್ತನು
ಹುಸ್ಸುಳ್ ಮಗನ ಸಲುವಾಗಿ ಸಾಕಾಗೈತಿಪ್ಪ. ಹುಟ್ಟುದ್ ಹುಟ್ಟಿದಾವಿ ನೋಡಿ ಮಳ್ಳು ಅನ್ಬೇಕು, ಶಾಣೆ ಅನ್ಬೇಕು, ಎಲ್ಲ ಥರ ಮಾತಾಡ್ತಾನೆ. ಈ ಕಡೆ ಶಾಣೆ ಅನ್ನೋದು ಗೊತ್ತಾಗ್ವತ್ತು, ಹುಚ್ಚ ಅನ್ನೋದು ಗೊತ್ತಾಗ್ವತ್ತ.
ನಡಿ. ಅರ್ಬಿ ಹಾಕೊಂಡ್ ಬರಾಕ್ ಹೋಗ್ಯಾನು, ಲಗೂಟ್ ಹೋಗೋಣ, ಬಿಸಿಲದು ಆಕೈತಿ, ಲಗೂಟ್ ಹೋಗೋಣ ನಡಿ ಬಾ.
ನಡಿ ಅದನ್ನಷ್ಟೇನು ಮಾತಾಡಿ.
ಏನು ಹುಡುಗನ ಐತಿ.
ಆಹ ನನ್ನ ಮದುವೆಯಂತೆ, ಹಾ ಓಹೋ ನನ್ನ ಮದುವೆಯಂತೆ, ಆಹಾ ನನ್ನ ಮದುವೆಯಂತೆ, ಡಿಂಕ್ ಚಕ್ಕ ಚಿಕ್ ಚಕ್ಕ ಡಿಂಕ್ ಚಕ್ಕ. ನಮ್ಮಪ್ಪನ ತಿಲ್ಲ ಹೋಗಿ ನನ್ನ ಅರ್ಬಿಯನ್ನು ಹಾಕೊಂಡು ಬಂದಿನಿ ಅಂತ ಹೇಳಿ ಹೆಣ್ಣನ್ನು ನೋಡಿ ಮದುವೆಯಾಗಿ ಬರ್ತೇನೆ, ನಾನು ಬರುತ್ತೇನೆ. ಟಾಡ ಟಾಡ. ನಮ್ಮ ಅಪ್ಪ ಬೇಲಿ ಅದು ಎಂಬಲ್ಲ. ಓಹೋ ನನ್ನ ಮದುವೆಯಂತೆ. ಆ ಜಿಂಕ್ ಚಕ್ಕ ಚಿಕ್ ಚಕ್ಕ ಇಕ್ ಚಕ್ಕ. ಆ ಆ ಆ ನನ್ನನ್ನು ನೋಡಿ ಲಗ್ನ ಆಗದಿರುವರು. ಓ ಓ ಮದುವೆಯ ವಯಸ್ಸು, ಆಹಾ ಎಲ್ಲೆಲ್ಲಿ ಸೊಗಸು, ಆಹಾ ಕಣ್ತುಂಬ ನೂರಾರು ಕನಸು ಮಣನ ನಾನ ಹೂ ಹೂ ಹೋ ಹೋ.
ಬಾರೋ ಕಲ್ಯ, ನಿನ್ ಮಗ ಏನ ರೆಡಿ ಆಗಿ ಬರುವಲ್ಲ, ಬಾ. ಏನು ಬಾ ಬಾ.
ಆಗ್ತಾನ, ರೆಡಿ ಆಗೋದು ಎಷ್ಟೊತ್ತ ಆಗ ಆಗ್ತಾನ.
ಏನು ಬಿಸಿಲರ ಆಗೈತಿ, ನಿನ್ ಮಗ ಬರಬಲ್ಲನ?
ಬರ್ತಾನಲ್ಲ, ಬರ್ತಾನ ಬರ್ತಾನ ಹೇಳೇನಿಲ್ಲ, ಲಘು ತಯಾರಾಗಿ ಬಾ ಅಂತ ಹೇಳೇನಿ.
ಆ ಏ ಯಾವ್ದು ಹುಡುಗಿ ಬರಾಕ್ತೈತಿ ನೋಡು. ಏ ಕಲ್ಯ, ಇವ್ ನಿನ್ನ ಮಗ ನೋಡು.
ಅಯ್ಯಪ್ಪ, ಅಲ್ಲಿ ಇವನ ಅವನು ಏ ಅಯ್ಯೋ ಅಲ್ಲ ಇವನ ಅವನು ಹಡ್ಡಿ.
ಹಾ ನನ್ನ ಮದುವೆಯಂತೆ, ಓಹೋ ನನ್ನ ಮದುವೆಯಂತೆ, ಆಹಾ ನನ್ನ ಮದುವೆಯಂತೆ.
ಏ
ಹ್ಮ್ ಹ್ಮ್ ಹಾ ಅಪ್ಪ,
ಕುಮಾರ.
ನಾನು ಹೆಣ್ಣನ್ನು ನೋಡಲು ತಯಾರ ಆದೆ.
ಕಲ್ಲಪ್ಪ, ಅವಂಗ ಗಾಗಿರಿ ಜಂಪಾರ ಉಟ್ಕೊಂಡ್ ಬಾ ಅಂತ ಹೇಳಿದೆ, ಅದನ್ನ ಉಟ್ಕೊಂಡ್ ಬಂದ ನೋಡು ಅವ.
ಓ ಅವನು ಅವನು ಹಿಂಗ ಉಡ್ತಾನ ನನಗೇನು ಗೊತ್ತು? ಕೇಳಿದ ಏನು ಉಡ್ಕೋದ? ಪ್ಯಾಂಟ್ ಹಂಗೆ ಹಾಕೊಂಡ್ರೆ ಗಾಗ್ರಿ ಜಂಕಬ್ಬರ್ ಹಾಕೊಂಡ್ ಬಂದನು ಯಪ್ಪ. ಅಯ್ಯೋ ನನ್ನ ಹನಿ ಬಾರ್ ಹೊತ್ತು ಇವನು ತಗೊಂಡ್ ಹೆಂಗ್ ಹೋಗುದು ಹೆಣ್ಣು ನೋಡಾಕ? ಏ ಹುಚ್ಚುಳ ಮಗನ, ನಿನಗೊಂದ್ ಇವಂಗ ಒಂದ್ ಗಂಡು ನೋಡಿ ಬಿಡ್ಲೆ ಸುಮ್ಮ.
ಇವಂಗ ಒಂದ್ ಗಂಡ ನೋಡತ್ತಿ.
ಯಾಪ ನನಗೆ
ಯಾವ ಆಕಾರ ನೋಡಿ ಒಂದ
ಏ ಏ
ಹೆಣ್ಣನ್ನು ನೋಡಂಗಿಲ್ಲ.
ಹೆಣ್ಣು ನೋಡಂಗಲ್ಲ, ನಿನಗೊಂದ್ ಗಂಡನ ಮಾಡ್ತೀನಿ ನೀನು ಜೋಗ ಹರ್ಷಿ ಮಗನ.
ಹಾ
ಏನ ಅಬ್ರು ಕಳಾಕತ್ತಿದ್ದು ನಂದ ಇವನು ಯಪ್ಪ. ಅಯ್ಯೋ ಅಯ್ಯೋ ಯಪ್ಪ
ಏ ಕಲ್ಲಪ್ಪ,
ಏ ಯಪ್ಪ
ಯಪ್ಪ,
ಏ ಏ
ಯಪ್ಪ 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 ಯಾಕಳಕತ್ತಿ?
ಅಬ್ರು ಕಳಾಕತ್ತಿದ್ದು ಓಡಿಸಿ ಮಗ.
ನಾ ಹಾಕೊಂಡುದು ಅರಿಬಿ ಅಲ್ಲನು, ಹೆಣ್ಣು ನೋಡಕ್ ಹೋಗೋನು ನಡಿ.
ಏ ಅರಿ ಬೆಲ್ಲು ನಿಮ್ಮ ಅವ್ವನ ಚೂಡಿದಾರ ಅವನ್ಯಾಕ ಹಾಕೊಂಡಿದ್ವಿ? ಹೆಣ್ಗುಡಿ ಸುಳಿ ಮಗ ತೆಗಿ ಅವನ.
ಮತ್ ನೀನ ಹೇಳಿದ್ಲ ಗಾಗ್ರಿ ಜಂಪರ್ ಹಾಕೋ ಆತ.
ಅವನ್ನ ಹಾಕೋದ್ರೆ ಹಾಕೋದ ಬರುದನು ಯಪ್ಪ ದೇವ್ರ.
ಮತ್ತ ಆಪ ಹೇಳಿದ ಮಾತ್ ಕೇಳ್ಬೇಕು.
ಏ ಕಲ್ಲಪ್ಪ, ಈ ಹಡ್ಸಿ ಮಗ್ಗ ಹೆಣ್ ನೋಡೋದ್ ಬೇಕಾಗಿಲ್ಲ, ಇವಂದ ಗಂಡ ನೋಡ.
ಆ ಹಾ ಹಾ
ಅಲ್ಲಿ ಯಾರ ನೋಡು, ಮದ್ವಿ ಮಾಡಿ ಮಾರ, ಯಾರು ಚಪ್ಪಲೆ ಬಿಡ್ಸಿ.
ಏನಾರ ಮಾಡಿ ಹೋಪ್ಪ, ಏನಾರ ಮಾಡಿ ಅವ್ನು ನೋಡಿ ಮ್ಯಾಟ್ ಹಚ್ಚನು.
ಏನು ಏ ಏ ಯಾರು ಚಪ್ಪಲೆ ಬಿಡಿಸಿ ಹಡ್ಸಿ ಮಗನ ಎಲ್ಲ ಗಂಟು ಬಿದ್ದು.
ಏ ಮಾರಾಯ, ನಾವು ಚಲೋ ಐತಳಪ್ಪ. ಯಪ್ಪ ಏನ್ ಕಾಡಕೈತಿದ್ವು ಅಯ್ಯಪ್ಪ, ಏನು ಮರ್ಯಾದೆ ಬಿಡಿಸೋ ಮಗ ಹೋಗ್ಲಿ ಅಪ್ಪ.
ಏ.
ಯವ್ವ ನಾವಲ್ಲೋ ಯಪ್ಪ, ಎಂತ ಮಗ ಹುಟ್ಟಿದಪ್ಪ ಇವ. ಒಳ್ಳೆಯವ್ರ ಮಾಳ ಮಾನ ಹಳ್ಳ್ಯಾಗ ಹೋತತ್ ಹಂಗಾತ್ ನೋಡಿದ. ಈ ಹಡ್ಸಿ ಮಗಗೆ ಯಾವಾಗ ಹೆಣ್ಣು ಸಿಗುವೋ, ಇವನು ಮದ್ವೆ ಯಾವಾಗ ಮಾಡೋದು? ಇಂಥವ್ರಿಗೆಲ್ಲ ಹೆಣ್ಣು ಕೊಡೋರು ಗಟ್ಟಿ ಬೇಕು, ತಗೊಳೋರು ಗಟ್ಟಿ ಬೇಕು. ದೊಡ್ಡ ಗುದುಮರಿಗೆ ಐತಲ್ಲ ನನಗೆ. ಏನೋ ಆಗಲಿ, ಒಟ್ಟಿನ ಮ್ಯಾಲೆ ಇವನು ಮದುವೆ ಮಾಡತ್ತಾನ.
ನೋಡಿದ್ರಲ್ಲ ಸ್ನೇಹಿತರೆ, ತಂದೆಯ ಪ್ರೀತಿ ಎಂಥದ್ದು ಅಂತ. ತಂದೆಗೆ ಅವನ ಮಗ ಕುರುಡನಾಗಿ ಹುಟ್ಟಿದ್ರೂ ಚಿಂತೆ ಇಲ್ಲ, ಮಳ್ಳನಾಗಿ ಹುಟ್ಟಿದ್ರೂ ಚಿಂತೆ ಇಲ್ಲ, ಹುಚ್ಚನಾಗಿ ಹುಟ್ಟಿದ್ರೂ ಚಿಂತೆ ಇಲ್ಲ. ಆದರೆ ಅವನಿಗೂ ಒಂದು ಮದುವೆ ಮಾಡಿ ಅವನ ಮಕ್ಕಳ ಹೆಂಡರ ಜೊತೆಗೆ ಅವನ ಸಂಸಾರ ಸಂತೋಷವಾಗಿರಲಿ ಅಂತ ಬಯಸ್ತಾನಲ್ಲ, ಅವನೇ ನಿಜವಾದ ಸ್ನೇಹಿತರೆ ಅಪ್ಪ ಅಂದರೆ. ನೋಡಿ ಸ್ನೇಹಿತರೆ, ನಾನು ಯಾವಾಗಲೂ ನಿಮಗೊಂದು ಮಾತು ಹೇಳಲು ಇಷ್ಟಪಡ್ತೀನಿ. ತಂದೆಗಿರುವ ತಾಳ್ಮೆ, ಸಹನೆ, ತಾಕತ್ತು, ಜವಾಬ್ದಾರಿ, ಧೈರ್ಯ, ತಂದೆಗಿರುವ ನೋವು, ಆತನಿಗಿರುವ ಖುಷಿ, ಆತನಿಗಿರುವ ಹೆಸರು, ಆತನಿಗಿರುವ ಮಕ್ಕಳ ಮೇಲಿನ ಆಶಾಭಾವನೆ ಇನ್ಯಾರಿಗೂ ಇರಲು ಸಾಧ್ಯವಿಲ್ಲ. ಅಪ್ಪ ಇಲ್ಲದ ಜಗತ್ತಿನಲ್ಲಿ ಏನೇನೂ ಇಲ್ಲ. ನಾವು ಹಾಕಿರೋ ಎಲ್ಲ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಯಾಕಂದರೆ ಸಣ್ಣ ಕಲಾವಿದರನ್ನು ಬೆಳೆಸಿ, ಹರಸಿ ಹಾರೈಸಿ ಅಂತ ನಾನು ನಿಮ್ಮಲ್ಲಿ ಬೇಡಿಕೊಳ್ಳುತ್ತೇನೆ. ಮತ್ತು ಮುಂದಿನ ಒಂದು ಒಳ್ಳೆಯ ಸ್ಕಿಟ್ಟಿನೊಂದಿಗೆ ನಾನು ನಿಮ್ಮ ಜೊತೆಗೆ ಬರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.